ಚೌಡಯ್ಯನವರಿಗೆ ಜೈ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಜೈ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ. ಇವತ್ತಿನ ದಿವಸ ಶುಭಕರವಾದಂಥ ದಿವಸ ಅನ್ಕೋಬೋದು. ಯಾಕಂದ್ರೆ 12ನೇ ಶತಮಾನದಲ್ಲಿ ಪರಿಸ್ಥಿತಿ ಹೇಗಿರ್ತದಂತೆ, ಇವತ್ತು ಮುಳಬಾಗಿಲು ತಾಲೂಕು ಆಫೀಸು ಆವರಣದಲ್ಲಿ ತಹಸೀಲ್ದಾರ್ ಆದೇಶದ ಮೇರೆಗೆ ಇಲ್ಲಿ ಅಂಬಿಗರ ಚೌಡಯ್ಯ ಜಯಂತಿ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಸರಳವಾಗಿ ಆನಂದವಾಗಿ ನಡೆದಿದೆ.
ఉన్నానా ఏదో ప్రెస్ మీట్ అవుతుంది అట్లంతా.
ಇದು ಇಡೀ ಕೋಲಾರ ಜಿಲ್ಲೆಗೆ ಮಾದರಿ ಆಗಬೇಕು, ಆ ಥರ ಮೇಡಮ್ಮ ಸಾಹೇಬರು ಮಾಡಿಕೊಟ್ಟಿದ್ದಾರೆ ಸರಳವಾಗಿ. ಮತ್ತು 12ನೇ ಶತಮಾನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ಅವರ ವೃತ್ತಿ ದೋಣಿ ನಡೆಸುವಂಥ ಕೆಲಸ. ಅಂಬಿ ಅಂದರೆ ದೋಣಿ. ಈ ಕಡೆಯಿಂದ ಆ ಕಡೆಗೆ ಅವತ್ತು ಬ್ರಿಡ್ಜ್ ವ್ಯವಸ್ಥೆ ಇಲ್ಲ, ವೆಹಿಕಲ್ ವ್ಯವಸ್ಥೆ ಇಲ್ಲ, ನಡ್ಕೊಂಡು ಹೋಗಬೇಕು. ಆ ನಡ್ಕೊಂಡು ಹೋಗಿ ಆ ದಾರಿಯಲ್ಲಿ ಕಾಲುವೆ ಆಗಲಿ ನದಿ ಬಂದರೆ ಆ ದೋಣಿ ಮೂಲಕ ಆ ಕಡೆ ಕರ್ಕೊಂಡೋಗಿ ಬಿಡುವಂಥ ಪರಿಸ್ಥಿತಿ. ಅಂದರೆ ಅವರು ಕೆಲಸ ಏನಂದರೆ ಕಾಯಕ, ದೋಣಿ ನಡೆಸುವ ಕೆಲಸ. ಎಷ್ಟೋ ಜನ ದೋಣಿ ನಡೆಸೋರು ಇರ್ತಾರೆ, ಆದರೂ ಕೂಡ ಅವರು ಕಾಯಕ ಅಂದ್ರೆ ಅವರು ಭಗವಂತನು ಜನ್ಮ ಕೊಟ್ಟಿದ್ದಾರೆ. ಆ ಜನ್ಮ ಆ ಶರೀರದಲ್ಲಿ ಇರುವಂತ ಅಂಶ ಸಾರ್ವಜನಿಕರಿಗೆ ಇತಿತೃಪ್ತಿ ಅಂತ ಕೆಲಸ ಮಾಡುವಂತ ಅವತ್ತು ಸತ್ಯವಾಗಿ ಮಾಡ್ಕೊಂಡ್ ಬರ್ತಾ ಇದ್ರು. ಅದೇ ವಿಚಾರವಾಗಿ ಶಿವಶರಣರ ಅನುಭವ ಮಂಟಪದಲ್ಲಿ ಬಸವಣ್ಣನವರ ಜೊತೆಯಲ್ಲಿ ಸುಮಾರು ಹಲವಾರು ಅಂಬಿಗರ ಚೌಡಯ್ಯನವರು ಮತ್ತು ಕುಂಬಾರ ಗುಂಡಯ್ಯನವರು ಮತ್ತು ಮಡವಾಳ ಮಾಸಯ್ಯನವರು, ಅಕ್ಕ ಮಹಾದೇವಿಯವರು, ಇನ್ನೂ ಹಲವಾರು ಬಸವಣ್ಣ ಸೇರಿ ಎಲ್ಲ ಕೂಡ ಅವತ್ತೇನು ಇವತ್ತು ನಾವು ನೋಡ್ತಾ ಇದ್ದೀವಿ ಮೂಲ ಬೆಂಗಳೂರಲ್ಲಿ ವಿಧಾನಸೌಧ ಇವತ್ತದಲ್ಲ, ಆವತ್ತೇ 12ನೇ ಶತಮಾನದಲ್ಲಿ ವಿಧಾನಸೌಧವಾಗಿ ಈ ಸಾರ್ವಜನಿಕರ ಆ ಕುಲವನ್ನು ಅವತ್ತು ಹೀನು ಕುಲವಾಗಿ ನೋಡುವಂಥ ಪರಿಸ್ಥಿತಿ ಇತ್ತು. ಅಂದರೆ ಮೇಲು ಕುಲ ಅಂದರೆ ಜಾಸ್ತಿ ಅವ್ರಿಗೆ ಗೌರವ, ಹೀನು ಕುಲ ಅಂದರೆ ಅವರನ್ನು ಕಡೆಗಣಿಸುವಂಥ ಪರಿಸ್ಥಿತಿ. ಅದು ಇಡಬಾರದು ಅಂತ ಆ ಕಾಲದಲ್ಲಿ ಆ ಅಂಬಿ ದೋಣಿ ನಡೆಸ್ಕೊಂಡು ಆ ಜೊತೆಯಲ್ಲಿ ಆ ಸಾರ್ವಜನಿಕರನ್ನ ದೋಣಿಯಲ್ಲಿ ನಡೆಸ್ತಾರಲ್ಲ, ಈ ಕುಲ ಆ ಕುಲ ಅಂತ. ಆ ಕುಲ ಬಂದವರು ಬಂದ್ರೆ, ಕೀಳು ಕುಲ ಅವ್ರು ಬಂದ್ರೆ ಹತ್ತಿಸೋದಕ್ಕೆ ಕೆಲವರು ಅಡ್ಡಿ ಮಾಡ್ತಾ ಇದ್ರಂತೆ. ಅಡ್ಡಿ ಅವ್ರು ಬೇಡ, ನನ್ನ ಕರ್ಕೊಂಡು ಹೋಗಿ ಅಂತ. ಅವರು ವಚನಗಳಲ್ಲಿ ಹೇಳಿದ್ದಾರೆ, ನೇರ ನೇರ ನೋಡಿ, ಎಲ್ಲರೂ ಒಂದೇ, ಎಲ್ಲರೂ ಒಂದು ಭಗವಂತ ಕೊಟ್ಟಿರೋದು ಜನ್ಮ ಎಲ್ಲರಿಗೂ ಒಂದೇ, ಆದರೂ ಜಾತಿ ಇಲ್ಲ ಇದರಲ್ಲಿ. ನಮ್ಮ ದೋಣಿಯಲ್ಲಿ ಎಲ್ಲರೂ ಬರಬೇಕು, ಎಲ್ಲರೂ ಕರ್ಕೊಂಡು ಹೋಗ್ಬಿಟ್ರಿ ಅಂತ ಒಂದು ವಿರುದ್ಧವಾಗಿ ಅಧಿಕಾರಿಗಳು ಮತ್ತೆ ಪ್ರಭಾವಿ ವ್ಯಕ್ತಿಗಳನ್ನ ಮುಂದೆ ವಿರುದ್ಧವಾಗಿ ನೇರವಾಗಿ ಹೇಳಿ ಅವರನ್ನು ಸಾಗಿಸಿ ಕೆಲಸ ಮಾಡ್ತಾ ಇದ್ದರು. ಆ ಕೆಲಸ ಏನು ಅನುಭವ ಮಂಟಪದಲ್ಲಿ ಏನು ಕಾರ್ಯಕ್ರಮ ಆಗಿದ್ದು, ಆ ಕಾರ್ಯಕ್ರಮಕ್ಕೆ ಕೆಲವು ದಿನ ಆದ್ಮೇಲೆ ಅಂಬಿಗರ ಚೌಡಯ್ಯರು ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂದ್ರೆ ಇಲ್ಲಿ ಕಾಯಕ ಕೆಲಸ ನೇರವಾಗಿ ಜನ ಬರ್ತಾ ಇದ್ರು, ಕರ್ಕೊಂಡು ಹೋಗಿತ್ತು. ಅಲ್ಲೇ ಕೆಲಸದಲ್ಲಿ ಅಲ್ಲೇ ಮಾಡ್ತಾ ಇದ್ರು ಅವರು. ಮಾಡ್ತಾ ಇದ್ದ ಸಮಯದಲ್ಲಿ ಬಸವಣ್ಣ ಒಂದು ವಿಚಾರ ಮಾಡಿದಾರಂತೆ, ಯಾಕ ಅಂಬಿಗರ ಚೌಡಯ್ಯನವರು ಬಂದಿಲ್ಲ ಇವತ್ತು ಅಂತ. ನೇರವಾಗಿ ಅವರೇ ಬಸವಣ್ಣನವರು ಇವ್ರ ಕಡೆ ಬಂದು, ಯಾಕಪ್ಪ ಬಂದಿಲ್ಲ ಅಂದ್ರೆ, ಸ್ವಾಮಿ, ನಾವು ಇಲ್ಲಿ ಮಾಡುವಂತ ಕೆಲಸ ಸಾರ್ವಜನಿಕರು ತೊಂದರೆ ಆಗತ್ತೆ, ಅದಕ್ಕೋಸ್ಕರ ಅವ್ರ ಸೇವೆಗೆ ನಾವು ಇಲ್ಲೇ ಇದ್ದೀವಿ, ನಾವು ಚರಣಗಳನ್ನು ಕೂಡ ಬರ್ದಿದ್ದೀವಿ ನೋಡಿ ಅಂತ ಚರಣಗಳು ಕೊಟ್ಟಾಗ ಅಂಬಿಗ ಬಸವಣ್ಣ ನೋಡಿ ಆ ಚರಣಗಳು ಏನು ಎಲ್ಲರೂ ಬರ್ದಿದ್ದಾರೆ, ಬಸವಣ್ಣನು ಬರ್ದಿದ್ದಾರೆ. ಅದರಲ್ಲಿ ಅಂಬಿಗರ ಚೌಡಯ್ಯ ಬರೆದಿದಂತ ಚರಣಗಳು ಅತಿ ಶ್ರೇಷ್ಠವಾದ ಏನು ನಿಜ ಚರಣ ಅಂದ್ರೆ ನಿಜವಾದಂತ ಚರಣಗಳನ್ನು ನೀವೇ ಬರ್ದಿರೋದು ಅಂತ ಆವತ್ತು ಅಂಬಿಗರ ಚೌಡಯ್ಯನವರಿಗೆ ನಿಜ ಚರಣ ಅಂಬಿಗರ ಚೌಡಯ್ಯ ಅಂತ ನಾಮಧೇಯವನ್ನು ಮಾಡಿದಂತ ಕೀರ್ತಿ ಅಂಬಿಗರ ಚೌಡಯ್ಯಗೆ ಬಂದಿದೆ. ಇದು ಈ ಇವತ್ತು ಜಯಂತ್ಯೋತ್ಸವ ಕಾರ್ಯಕ್ರಮ ಒಂದು ಕುಲಕ್ಕೆ ಸೀಮಿತ ಅಲ್ಲ, ಏನೋ ಬೆಸ್ತರ ಜನಾಂಗ ಇಲ್ಲ, ನಮ್ಮ ಜನಾಂಗ ಮಾತ್ರ ಸೀಮಿತ ಅಲ್ಲ. ಸಾರ್ವಜನಿಕರು ಇಡೀ ಪ್ರಪಂಚದಲ್ಲಿ ಭೂಮಂಡಲದಲ್ಲಿ ಏನು ನಾವು ಮಾನವರಾಗಿ ಹುಟ್ಟಿದ್ದೀವೋ ಎಲ್ಲರಿಗೂ ಸೇರುವಂತ ಮನದಲ್ಲಿ ಆ ಮನಸ್ಸಲ್ಲಿ ಅವರ ಚರಣಗಳನ್ನು ಓದಿದ್ರೆ ಮಾತ್ರ ನಾವು ಹೆಂಗೆ ನಡ್ಕೋಬೇಕು, ಏನು ಈ ನಮ್ಮ ಕೆಲಸ ಹೆಂಗೆ ಮಾಡಬೇಕು ಅಂತ ವಿಚಾರದನ್ನ ಗೊತ್ತಾಗತ್ತೆ. ಮತ್ತೆ ವಿದ್ಯಾಭ್ಯಾಸ ಮಾಡುವವರು ಅಧಿಕಾರಿಗಳನ್ನು ಆ ವಚನಗಳನ್ನು ಓದಿ ಸ್ವಲ್ಪ ಮುಂದುವರಿಸಿದ್ರೆ ನಮ್ಮ ಜೀವನ ಒಳ್ಳೆ ದಾರಿಗೆ ಹೋಗೋಕ್ಕೆ ಅವಕಾಶ ಆಗುತ್ತೆ. ಆ ಅವಕಾಶ ಆಗಬೇಕು ಅಂತ ನಮ್ಮ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇಂಥ ವಚನಕಾರನನ್ನು ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಿ ಇವತ್ತು ಸಾರ್ವಜನಿಕರಿಗೆ ನಾವು ಬದುಕು ನಡ್ಕೊಳ್ಳೋ ದಾರಿಗೆ ಒಳ್ಳೆಯ ದಾರಿ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಕೂಡ ಧನ್ಯವಾದ ಹೇಳುತ್ತಾ, ನಮ್ಮ ನಿಜಶರಣ ಅಂಬಿಗರ ಚೌಡು ಅಂಬಿ ಅಂದ್ರೆ ಏನಂದ್ರೆ ಇವತ್ತು ನಾವು ಅಂಬೇಡ್ಕರ್ ಕೂಡ ಅಂಬಿ ಅಂತ ಅಂಬಿ ಅಂತೀವಿ, ಅಂಬೇಡ್ಕರ್ ಅಂತೀವಿ. ಯಾಕಂದ್ರೆ ಇವತ್ತು ಸಂವಿಧಾನ ಬರೆದು ಕೊಟ್ಟಿದ್ದಕ್ಕೆ ನಮ್ಮ ದೇಶ ನಾವು ಎಲ್ಲರೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಅವರು ಅಂಬಿಗರ ಚೌಡಯ್ಯ ಪ್ರಯತ್ನ ಮತ್ತೆ ಆದೇಶ ಬಿ.ಆರ್. ಅಂಬೇಡ್ಕರ್ ಇಂದ ಈ ಭಾರತ ದೇಶಕ್ಕೆ ಒಳ್ಳೆ ಅವಕಾಶ ಆಗಿದೆ ಅಂತ ಹೇಳುತ್ತಾ ಈ ನಮ್ಮ ಮಾತುಗಳನ್ನು, ಜೈ ನಿಜಶರಣ ಅಂಬಿಗರ ಚೌಡಯ್ಯ.